ಗಣೇಶ ಚತುರ್ಥಿ ಹಿನ್ನೆಲೆಯಲ್ಲಿ ಇಡಗುಂಜಿ ಮಹಾಗಣಪತಿ ದೇವಸ್ಥಾನಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಸುಮಾರು ಮೂವತ್ತು ಕ್ವಿಂಟಾಲ್ನಷ್ಟು ಪಂಚಕಜ್ಜಾಯ ನೈವೇದ್ಯವಾಗಿದ್ದು, ನಲವತ್ತು ಸಾವಿರ ತೆಂಗಿನಕಾಯಿ ಸಮರ್ಪಣೆಯಾಗಿದೆ. ಗಣೇಶ ಚೌತಿಯ ದಿನದ ಹಿನ್ನೆಲೆಯಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದ ಸಾವಿರಾರು ಸಂಖ್ಯೆಯ ಭಕ್ತರು ಶ್ರೀ ಕ್ಷೇತ್ರ ಇಡಗುಂಜಿಗೆ ಭೇಟಿ ನೀಡಿ ದರ್ಶನ ಪಡೆದು ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಮುಂಜಾನೆ ನಾಲ್ಕು ಗಂಟೆಯಿಂದಲೇ ಭಕ್ತರಿಗೆ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಅರ್ಚಕರಾದ ನರಸಿಂಹ ಭಟ್, ಗಣೇಶ ಚತುರ್ಥಿಯಾಗಿದ್ದರಿಂದ ರಾಜ್ಯದ ವಿವಿಧ ಕಡೆಯಿಂದ ಭಕ್ತರು ಗಣಪತಿಯ ದರ್ಶನಕ್ಕೆ ಬಂದಿದ್ದಾರೆ. ಇನ್ನು ಮೂವತ್ತು ಕ್ವಿಂಟಾಲ್ನಷ್ಟು ಪಂಚಕಜ್ಜಾಯ ನೈವೇದ್ಯವಾಗಿದೆ. ತೆಂಗಿನಕಾಯಿ, ಬಾಳೆಗೊನೆ ಸಮರ್ಪಣೆ ನಡೆದಿದ್ದು ಗಣಹೋಮ ನಡೆದಿದೆ. ಭಕ್ತರಿಗೆ ಬೆಳಗ್ಗೆ ನಾಲ್ಕು ಗಂಟೆಯಿಂದಲೇ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ಎಂದರು.
ಇವತ್ತಿನ ದಿವಸ ಬಹಳ ವಿಶೇಷವಾಗಿ ಅದರೊಳಗೂ ವಿಶೇಷವಾಗಿ ಗಣೇಶನಿಗೆ ಸಂಬಂಧಪಟ್ಟಂತಹ ದಿನ ಅಂದರೆ ಇದು ಮಹಾಚತುರ್ಥಿ. ವರ್ಷದಲ್ಲಿ ಹನ್ನೆರಡು ಚತುರ್ಥಿಗಳು ಬರುತ್ತವೆ. ಅದರೊಳಗೆ ಮಹಾ ಶುಕ್ಲ ಪಕ್ಷದ ಈ ಚತುರ್ಥಿ ಬಹಳ ವಿಶೇಷವಾದದ್ದು. ಇವತ್ತಿನ ದಿವಸ ಭಾದ್ರಪದ ಮಾಸದ ಚತುರ್ಥಿ ದಿವಸ ಗಣೇಶನನ್ನು ಪ್ರತಿ ಏನು ಪರಂಪರೆ ಸಂಪ್ರದಾಯದಂತೆ ಅವರ ಕುಟುಂಬದಲ್ಲಿ ನಡೆಯುವಂಥ ಪದ್ಧತಿಯಂತೆ ಗಣೇಶನನ್ನು ಅದರೊಳಗೆ ವಿಷಯವಾಗಿ ಮೃಣ್ಮಯ ಅಂದರೆ ಮಣ್ಣಿನಿಂದ ಮಾಡಿದಂಥ ಗಣೇಶನನ್ನು ಪೂಜೆ ಮಾಡಿ ಸಮರ್ಪಣೆ ಮಾಡುವಂಥದ್ದು ಭಾಳ ವಿಶೇಷ. ಹಾಗಾಗಿ ಕೃಷಿಗೆ ಮತ್ತು ಗಣೇಶನಿಗೆ ಭಾಳ ಸಂಬಂಧ ಇದೆ. ಹಾಗಾಗಿ ಇಲ್ಲಿ ಸುತ್ತಮುತ್ತಲಿನವರು ತಮ್ಮ ಹೊಲದಲ್ಲಿ ಬೆಳೆದಂತಹ ಫಲ ಫಲವನ್ನು ಮತ್ತು ಅಕ್ಕಿಯನ್ನು, ಕಾಯಿಯನ್ನು ಮತ್ತು ತರಕಾರಿಗಳನ್ನು ಗಣೇಶನಿಗೆ ಸಮರ್ಪಣೆ ಮಾಡುವಂಥದ್ದು ಭಾಳ ವಿಶೇಷ. ಅಡಿಕೆ ರೋಗ ಅಂದರೆ ಅಡಿಕೆ ಕೊಳೆ ರೋಗ ಬಂದಾಗ ಹೇಳ್ಕೊಳ್ಳುವಂಥದ್ದು, ಕೊಳೆ ಕೂಡ್ಬಾ ಕೊಳೆ ಬರಬಾರ್ದು, ಮುಂದಿನ ಒಳ್ಳೇದಾಗಬೇಕು, ಮಾಡುವಂಥ ಬೆಳೆಯಲ್ಲಿ ಬೇಸಾಯದಲ್ಲಿ ಶ್ರೇಯಸ್ಸು ಆಗಬೇಕು ಅನ್ನುವಂಥ ಉದ್ದೇಶದಿಂದ ಗಣೇಶನಿಗೆ ಈ ಗಣೇಶ ಚತುರ್ಥಿಯ ದಿವಸ ತಂದು ಫಲವಾಳಿಯನ್ನು ಸಮರ್ಪಣೆ ಮಾಡ್ತಾರೆ. ನಮ್ಮ ಅರ್ಚಕರ ಕುಟುಂಬ ಸಹ ಪರಂಪರೆಯಿಂದ ನಡೆದು ಬಂಥ ಸಂಪ್ರದಾಯದಂತೆ ಹೀಗಾಗಿ ಭಕ್ತರಿಗೆ ಮನಸ್ಸಿಗೆ ಶಾಂತಿ, ನೆಮ್ಮದಿ ಮತ್ತು ತೃಪ್ತಿ ಆಗುವಂತೆ, ಸಂತೋಷ ಆಗುವಂತೆ ಗಣೇಶನಲ್ಲಿ ಅವರ ಪರವಾಗಿ ಸೇವೆಯನ್ನು ಮಾಡಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ಸರ್ವೇ ಜನಾಃ ಸುಖಿನೋ ಭವಂತು ಅಂದರೆ ಎಲ್ಲ ಜನರು ಈ ಗಣೇಶ ಚತುರ್ಥಿಯಿಂದ ದಿವಸದಿಂದ ಅವರಿಗೆ ಒಳ್ಳೆಯದಾಗಲಿ, ಅವರ ಇಷ್ಟ ಕಾರ್ಯ ಸಿದ್ಧಿಯಾಗಲಿ, ಸಕಲ ಸಂಕಷ್ಟಗಳ ದೂರ ಆಗಿ ಪುನಃ ಪುನಃ ಗಣೇಶನ ಸನ್ನಿಧಾನಕ್ಕೆ ಬಂದು ಸೇವೆಯನ್ನು ಸಲ್ಲಿಸುವಂಥ ಯೋಗಭಾಗ್ಯವನ್ನು ಕೊಳ್ಳಿ ಅಂತೇಳಿ ಸರ್ವೇ ಜನಾಃ ಸುಖಿನೋ ಭವಂತು. ಆನೋ ಭದ್ರ ಕೃತವೋ ಯಂತು ವಿಶ್ವತಃ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಗಣೇಶನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಸಚಿವರಾದ ಮಂಕಾಳ್ ವೈದ್ಯ ಮಾತನಾಡಿ, ಪ್ರತಿ ವರ್ಷವೂ ಸಹ ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿ ಮಹಾಗಣಪತಿಯ ದರ್ಶನ ಪಡೆಯುತ್ತಿದ್ದೇನೆ. ಮಹಾಗಣಪತಿಯು ರಾಜ್ಯದ ಜನರಿಗೆ ಒಳ್ಳೆಯದನ್ನು ಮಾಡಲಿ ಎಂದರು.
ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ನಾವು ಪ್ರತಿ ವರ್ಷ ಗಣೇಶ ಚತುರ್ಥಿಗೆ ಇಡಗುಂಜಿ ಮಹಾಗಣಪತಿಯ ಸೇವೆಯನ್ನು ಮಾಡಿ ನಮ್ಮ ಕ್ಷೇತ್ರದ ಹಾಗೂ ಜಿಲ್ಲೆ, ರಾಜ್ಯದ ಜನಕ್ಕೆ ಒಳ್ಳೆಯದಾಗಲಿ, ಎಲ್ಲರಿಗೂ ಎಲ್ಲ ಸುಖವಾಗಿರಬೇಕು ಅಂತೇಳಿ ನಾನು ಮಹಾಗಣಪತಿ ಇಡಗುಂಜಿ ಮಹಾಗಣಪತಿಯಲ್ಲಿ ಕೇಳ್ಕೊಂಡಿದ್ದೇನೆ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಇದು ನನ್ನ ಸಂಪ್ರದಾಯ. ನಾನು ಏನನ್ನೇ ಮಾಡೋದಿದ್ರು ಅಥವಾ ಪ್ರತಿ ವರ್ಷ ಗಣೇಶ ಚೌತಿಗೆ ಬಂದು ಸೇವೆ ಕೊಟ್ಟು ಹೋಗುವಂಥದ್ದು ನನ್ನ ಮೊದಲಿಂದನೂ ಸಣ್ಣಿಂದನೂ ನೋಡ್ಕೊಂಡು ಬಂದಿದ್ದು, ನಮ್ಮ ಕುಟುಂಬದಿಂದನೂ ಬಂದಂಥದ್ದು. ಅದನ್ನು ಇವತ್ತು ನಾವು ಆ ಸೇವೆಯನ್ನು ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ದೇವರಲ್ಲಿ ಕೇಳ್ತೀನಿ.
ಇನ್ನು ಸರ್ಕಾರಿ ಆಸ್ಪತ್ರೆಯ ವೈದ್ಯರಾದ ರಮೇಶ್ ಗೌಡ ಮಾತನಾಡಿ, ಮಹಾಗಣಪತಿಗೆ ತ್ರಿಕಾಲ ಪೂಜೆ ನಡೆಯುತ್ತದೆ, ಬೇಡಿದ್ದನ್ನ ಕರುಣಿಸುವವನಾಗಿದ್ದಾನೆ. ಮಹಾಗಣಪತಿಯ ಸನ್ನಿಧಾನದಲ್ಲಿ ಗಣಹೋಮ, ಪೂಜೆ, ಪುನಸ್ಕಾರ ಹೀಗೆ ವಿವಿಧ ಸೇವೆಗಳು ನಡೆಯುತ್ತವೆ ಎಂದರು.
ಇಡಗುಂಜಿ ಶ್ರೀ ಕ್ಷೇತ್ರ ಇದು ಪುರಾಣ ಪ್ರಸಿದ್ಧ ಪವಿತ್ರ ಕ್ಷೇತ್ರವಾಗಿದೆ. ಇಲ್ಲಿ ಇರುವಂಥ ಗಣಪತಿ ಬಾಲಗಣಪತಿ, ತ್ರಿಲೋಕ ವಂದಿತ ಗಣಪತಿ. ಇದು ಈ ಗಣಪತಿ ಬೇಡಿದ್ದನ್ನು ನೀಡುವಂಥ ಗಣಪತಿ. ಇಲ್ಲಿ ಪ್ರತಿ ವರ್ಷವೂ ಭಾದ್ರಪ ಭಾದ್ರಪದ ಮಾಸದ ಶುಕ್ಲ ಪಕ್ಷದಂದು ಚತುರ್ಥಿಯನ್ನು, ಗಣೇಶ ಚತುರ್ಥಿಯನ್ನು ಅಲಂ ಅಲಂಕಾರವಾಗಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಸಾವಿರಾರು ಭಕ್ತರು ಹಳ್ಳಿ ಹಳ್ಳಿಗೆ ಹಳ್ಳಿಗಳಿಂದ ಬಂದು ಬೆಳಗಿನ ಜಾವದಲ್ಲೇ, ಅಂದರೆ ನಸುಕಿನಲ್ಲೇ ಒಂದು ಮೂರುವರೆ ನಾಲ್ಕು ಗಂಟೆಗೆ ಪೂಜೆ ಸ್ಟಾರ್ಟ್ ಆಗ್ತದೆ. ಬೆಳಗಿನ ಜಾವದಲ್ಲಿ ಬಂದು ಸರತಿ ಸಾಲಿನಲ್ಲಿ ನಿಂತುಬಿಟ್ಟು ಗಣಪತಿಯ ಗಣಪತಿಗೆ ಹಣ್ಣು ಕಾಯಿ ಫಲಾವಳಿ ಸೇವೆಯನ್ನು ತಂದು ಅರ್ಪಿಸಿ ಗಣಪತಿಯ ಕೃಪೆಗೆ ಪಾತ್ರರಾಗ್ತಾರೆ. ಈ ಗಣಪತಿ ವಿಶೇಷ ಅಂತ ಹೇಳಿದ್ರೆ ಎರಡು ಭುಜವನ್ನು ಹೊಂದಿರ್ತದೆ ಮತ್ತು ಎರಡು ದಂತವನ್ನು ಹೊಂದಿರುವಂಥದ್ದು ಮತ್ತು ಹೊಟ್ಟೆಯಲ್ಲಿ ಸರ್ಪ ಇರುವುದಿಲ್ಲ ಮತ್ತು ಮೂಷಿಕ ವಾಹನ ಅಲ್ಲಿ ಹತ್ತಿರ ಇರುವುದಿಲ್ಲ, ದೂರ ಇರ್ತದೆ. ಮತ್ತು ಈ ಇಡಗುಂಜಿ ಕ್ಷೇತ್ರ ಇದು ಈ ಕ್ಷೇತ್ರವು ಸುಪ್ರಸಿದ್ಧ ಸ್ಥಳ. ಮೊದಲೇ ಕುಂಜಾವನ ಅಂತ ಈ ಸ್ಥಳವನ್ನು ಕರೀತಿದ್ರು, ದಟ್ಟಾರಣ್ಯ ಇದ್ದಿತ್ತು. ಇದರಲ್ಲಿ ಇಡಾಕುಂಜ ಅಂತ ಇಡಗುಂಜ ಅಂತ ಈ ಕ್ಷೇತ್ರಕ್ಕೆ ಹೆಸರಿತ್ತು. ಇದು ಶರಾವತಿ ನದಿಯ ಎಡಬಲ್ ಎಡಭಾಗದಲ್ಲಿರೋದ್ರಿಂದ ಇಡಗುಂಜ ಅಂತ ಹೇಳಿಬಿಟ್ಟು ಮುಂದೆ ಪ್ರಸಿದ್ಧಿಯಾಗ್ತದೆ. ಇಲ್ಲಿ ಈ ಪ್ರತಿನಿತ್ಯವೂ ಇಡಗುಂಜಿ ಕ್ಷೇತ್ರದಲ್ಲಿ ಗಣಹೋಮ ಸೇವೆ, ವಿನಾಯಕ ಶಾಂತಿ, ಸತ್ಯಗಣಪತಿ ಕಥೆ, ಸತ್ಯನಾರಾಯಣ ಕಥೆ ಹಾಗೂ ತುಲಾಭಾರ, ವಿನಾಯಕ ಶಾಂತಿ ಇತ್ಯಾದಿ ಪ್ರತಿನಿತ್ಯವೂ ಪೂಜೆ ಪುರಸ್ಕಾರ ಇಂಥ ಸೇವೆಗಳು ನಡೆಯುತ್ತದೆ.
ಸುಮಾರು ಮೂವತ್ತು ಕ್ವಿಂಟಾಲ್ನಷ್ಟು ಪಂಚಕಜ್ಜಾಯ ನೈವೇದ್ಯವಾಗಿದ್ದು ನಲವತ್ತು ಸಾವಿರ ತೆಂಗಿನಕಾಯಿ ಸಮರ್ಪಣೆಯಾಗಿದೆ. ಇನ್ನೂರ ಐವತ್ತಕ್ಕೂ ಹೆಚ್ಚು ಗಣಹೋಮ ಸತ್ಯಗಣಪತಿ ವ್ರತ ನಡೆದಿದೆ. ಶ್ರೀ ಕ್ಷೇತ್ರಕ್ಕೆ ಸಾವಿರಾರು ಸಂಖ್ಯೆಯ ಭಕ್ತರು ಆಗಮಿಸಿದ ಕಾರಣ ಎರಡು ಕಿಲೋಮೀಟರ್ ವರೆಗೂ ಜನಸಂದಣಿ ಉಂಟಾಯಿತು. ವರುಣ ಅಬ್ಬರಿಸಿದ್ದರಿಂದ ಕೆಲಕಾಲ ಭಕ್ತಾದಿಗಳು ಮಳೆಯಲ್ಲಿ ನೆನೆಯುವಂತಾಯಿತು. ಸರತಿ ಸಾಲಿನ ಪ್ರಕಾರ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಪೊಲೀಸರು ಪರಿಸ್ಥಿತಿ ನಿಭಾಯಿಸುವಲ್ಲಿ ಹರಸಾಹಸಪಟ್ಟರು.
Vismaya news, Vivek Shet, Honnavar.